ಹಾಯ್ ಫ್ರೆಂಡ್ಸ್, ಹನ್ನೆರಡು ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಸೋಮವಾರದ ಬ್ಯಾಡಗಿ ಮಾರುಕಟ್ಟೆ ತುಂಬ ಸ್ಟಡಿಯಾಗಿ ನಡೆದಿದೆ. ಎಲ್ಲಿ ಕೂಡ ರೇಟ್ನಲ್ಲಿ ಕಡಿಮೆ ಆಗಿಲ್ಲ. ಯಾವುದೇ ವೆರೈಟಿನಲ್ಲಿ ಕೂಡ ರೇಟ್ ಇಳಿಕೆ ಕಂಡಿಲ್ಲ. ಕೇವಲ ಡಬಲ್ ಫೈವ್ ತ್ರೀ ಒಂದು ಮಾತ್ರ ಐದು ನೂರು ರೂಪಾಯಿ ಕಡಿಮೆ ನಡೆದಿದೆ ಲಾಸ್ಟ್ ಮಾರ್ಕೆಟ್ಗೆ ಕಂಪೇರ್ ಮಾಡಿದರೆ. ಸೋಮವಾರದ ಮಾರುಕಟ್ಟೆಗೆ ಭಾರೀ ಚೀಲ ಆದರೆ ಕಲ್ತಿದ್ವು. ಅದರ ಬಗ್ಗೆ ತಿಳಿಸುವುದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಫ್ರೆಂಡ್ಸ್, ಸೋಮವಾರದ ಮಾರುಕಟ್ಟೆಗೆ ಸುಮಾರು ಎರಡು ಲಕ್ಷದ ನಲವತ್ತು ಸಾವಿರದಿಂದ ಎರಡು ಲಕ್ಷದ ಐವತ್ತು ಸಾವಿರ ಚೀಲ ಆದರೆ ಕಲ್ತಿದ್ವು. ಇನ್ನು ಭವಿಷ್ಯತ್ನಲ್ಲಿ ಮೂರು ಲಕ್ಷ ಬರೋ ಸಾಧ್ಯತೆ ಇದೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಲಾಸ್ಟ್ ಮಾರ್ಕೆಟ್ಗೂ ಈ ಮಾರ್ಕೆಟ್ಗೂ ಕಂಪೇರ್ ಮಾಡಿದ್ರೆ ಸುಮಾರು ಐವತ್ತರಿಂದ ಐವತ್ತೈದು ಸಾವಿರ ಚೀಲ ಏರಿಕೆ ಆದರೆ ಕಂಡಿದೆ. ಮೂರು ಲಕ್ಷವರೆಗೆ ಏರಿಕೆ ಆದರೂ ಕೂಡ ಮಾರ್ಕೆಟ್ನಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ, ಬೆಲೆಗಳಲ್ಲಿ ಕೂಡ ವ್ಯತ್ಯಾಸ ಕಂಡು ಬರೋದಿಲ್ಲ ಅಂತ ಕೂಡ ಹೇಳ್ತಾ ಇದ್ದಾರೆ. Syngenta two zero four three ಅಂದರೆ syngentabyadgi ಹದಿನಾರು ಸಾವಿರದಿಂದ ಮೂವತ್ತೆರಡು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನಾರು ಸಾವಿರ ನಡೆದ್ರೆ ಹೈಯೆಸ್ಟ್ ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಮೂವತ್ತೆರಡು ಸಾವಿರ ರೇಟ್ ಆಗಿದೆ. ಇನ್ನು ಭವಿಷ್ಯತ್ನಲ್ಲಿ ಮೂವತ್ತೈದು ಸಾವಿರದವರೆಗೂ ಕೂಡ ರೇಟ್ ಆಗ್ಬೋದಂತ ಹೇಳ್ತಾ ಇದ್ದಾರೆ. ಮತ್ತು Syngenta two zero four three medium ಕಾಯಿ ಬಂದು ಹತ್ತು ಸಾವಿರದಿಂದ ಹದಿನಾಲ್ಕು ಸಾವಿರದವರೆಗೆ ರೇಟ್ ನಡೆದೈತೆ. ಕಡಿಮೆ ಅಂದರೆ ಹತ್ತು ಸಾವಿರ, ಹೈಯೆಸ್ಟು ಹದಿನಾಲ್ಕು ಸಾವಿರ ರೇಟ್ ಆಗೈತೆ. ಹಿಂದಿನ ಮಾರುಕಟ್ಟೆಗೂ ಈ ಮಾರುಕಟ್ಟೆಗೂ ಬೆಲೆಗಳಲ್ಲಿ ಯಾವುದೇ ಇಳಿಕೆ ಕಂಡಿಲ್ಲ. ಇಂದಿನ ಮಾರುಕಟ್ಟೆಯ ವಿಡಿಯೋ ನೀವೇನಾದರೂ ನೋಡ್ಬೇಕು ಅನ್ಕೊಂಡ್ರೆ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಕೊಟ್ಟಿರ್ತೀನಿ, ಅದನ್ನು ಕೂಡ ನೀವು ನೋಡ್ಬೋದು. Syngenta double five three one ಅಂದರೆ ಸಿಜೆಂಟಾ ಸೀಡ್ಸ್ ಹದಿಮೂರು ಸಾವಿರದಿಂದ ಹದಿನೈದು ಸಾವಿರದ ಐದು ನೂರರವರೆಗೆ ರೇಟ್ ಆಗಿದೆ. ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಕಾಯಿ ಬಂದು ಹದಿನಾರು ಸಾವಿರದ ಐದು ನೂರರವರೆಗೆ ರೇಟ್ ಆಗಿದೆ. ಹೈಯೆಸ್ಟ್ ಬಂದು ಹದಿನೈದು ಸಾವಿರದ ಐದು ನೂರು, ಕಡಿಮೆ ಬಂದು ಹದಿಮೂರು ಸಾವಿರದವರೆಗೆ ರೇಟ್ ಆಗಿದೆ. Syngenta double five three one ಮಚ್ಚೆಕಾಯಿ ಬಂದು ಎಂಟು ಸಾವಿರದಿಂದ ಒಂಬತ್ತು ಸಾವಿರದ ಐದು ನೂರರವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಎಂಟು ಸಾವಿರ, ಹೈಯೆಸ್ಟು ಒಂಬತ್ತು ಸಾವಿರದ ಐದು ನೂರು ರೇಟ್ ಆಗಿದೆ. ಬಿಳೆಕಾಯಿ ಮೂರು ಸಾವಿರದಿಂದ ಐದು ಸಾವಿರದವರೆಗೆ ರೇಟ್ ನಡೆದಿದೆ. ಡಬ್ಬಿ byadgi ನಲವತ್ತೊಂದು ಸಾವಿರದಿಂದ ಅರವತ್ತು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ನಲವತ್ತೊಂದು ಸಾವಿರ, ಹೈಯೆಸ್ಟ್ ಅರವತ್ತು ಸಾವಿರ ರೇಟ್ ಆಗಿದೆ. ಸುಪೀರಿಯರ್ ಡಿಲಕ್ಸ್ ಕ್ವಾಲಿಟಿ ಅರವತ್ತೆರಡು ಸಾವಿರದವರೆಗೆ ರೇಟ್ ನಡೆದರೆ, ಸೀಡಿಗೆ ಬೇಕಾದ ಡಿಲಕ್ಸ್ ಕ್ವಾಲಿಟಿ ಅಲ್ಲಲ್ಲಿ ಅರವತ್ನಾಲ್ಕು ಸಾವಿರದವರೆಗೆ ಕೂಡ ರೇಟ್ ಆಗಿದೆ. ಕಡ್ಡಿ ಬ್ಯಾಡಿಗೆ ಅಂದರೆ ಬಿತ್ತಿದ ಬ್ಯಾಡಿಗೆ ಮೂವತ್ತೇಳು ಸಾವಿರದಿಂದ ಐವತ್ತೊಂದು ಸಾವಿರದವರೆಗೆ ರೇಟ್ ನಡೆದಿದೆ. ಡಿಲಕ್ಸ್ ಅಂಡ್ ಸುಪೀರಿಯರ್ ಕ್ವಾಲಿಟಿ ಸೀಡಿಗೆ ಬೇಕಾಗಿರೋವು ಎಲ್ಲೋ ಒಂದು ಕಡೆ ಐವತ್ತೈದು ಸಾವಿರದವರೆಗೆ ಕೂಡ ರೇಟ್ ನಡೆದಿದೆ. sarpan one zero two ಅಂದರೆ ಸರ್ಪನ್ ಬ್ಯಾಡಿಗೆ ಹದಿನೆಂಟು ಸಾವಿರದಿಂದ ಮೂವತ್ತೆರಡು ಸಾವಿರದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹದಿನೆಂಟು ಸಾವಿರ, ಹೈಯೆಸ್ಟು ಮೂವತ್ತೆರಡು ಸಾವಿರದವರೆಗೆ ರೇಟ್ ನಡೆದತ್ತೆ. ಇದು ಸಿಜೆಂಟಾ ಟೂ ಜೀರೋ ಫೋರ್ ತ್ರೀಯ ಇಂಪ್ರೂವ್ ವೆರೈಟಿ ಆಗೈತೆ. ಯಾವಾಗ syngentabyadgi ರೇಟ್ ಏರ್ತತೋ ಆಗ ಕೂಡ ಸರ್ಪನ್ ಬ್ಯಾಡಿಗೆ ರೇಟ್ ಏರುವ ಸಾಧ್ಯತೆ ಕೂಡ ಇದೆ. ಬಿ ಎ ಎಸ್ ಎಫ್ನವರ ಲಾಲಿ ಇದು ಹದಿನೈದು ಸಾವಿರದಿಂದ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹದಿನೈದು ಸಾವಿರ, ಹೈಯೆಸ್ಟ್ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಇದರ ರೇಟ್ನಲ್ಲಿ ಕೂಡ ಯಾವುದೇ ರೀತಿ ಬದಲಾವಣೆ ಕಂಡಿಲ್ಲ, ಸ್ಟಡಿಯಾಗಿ ಮಾರ್ಕೆಟ್ ಅಂದರೆ ನಡೆದಿದೆ. ಕಡ್ಡಿ ಬ್ಯಾಡಿಗೆ ಮೀಡಿಯಂ ಕಾಯಿ ಬಂದು ಹತ್ತು ಸಾವಿರದಿಂದ ಹದಿನಾಲ್ಕು ಸಾವಿರವರೆಗೆ ರೇಟ್ ನಡೆದತ್ತೆ. ಕಡಿಮೆ ಅಂದರೆ ಹತ್ತು ಸಾವಿರ, ಹೈಯೆಸ್ಟ್ ಹದಿನಾಲ್ಕು ಸಾವಿರದವರೆಗೆ ಕಡ್ಡಿ ಬ್ಯಾಡಿಗೆ ಮೀಡಿಯಂ ಕಾಯಿ ರೇಟ್ ನಡೆದಿದೆ. ಇನ್ನು ಈ ಡಿ ಡಿ, ಇಂಡೋ ಫೈವ್ ಈ ಥರ ವೆರೈಟಿಗಳು ಹದಿನಾಲ್ಕು ಸಾವಿರದ ಐದುನೂರರಿಂದ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನಾಲ್ಕು ಸಾವಿರದ ಐದುನೂರು, ಹೈಯೆಸ್ಟ್ ಬಂದು ಹದಿನೆಂಟು ಸಾವಿರದವರೆಗೆ ರೇಟ್ ಆಗಿದೆ. ಲಾಸ್ಟ್ ಮಾರ್ಕೆಟ್ಟಿಗೂ ಈ ಮಾರ್ಕೆಟ್ಟಿಗೂ ಯಾವುದೇ ಚೇಂಜ್ ರೇಟ್ನಲ್ಲಿ ಕಂಡಿಲ್ಲ. ಇನ್ನು four one one, one zero eight one, Kashmir royal two seven three, Kuber Byadgi, Rudra Byadgi ಇವೆಲ್ಲ ಕೂಡ ಹದಿಮೂರು ಸಾವಿರದಿಂದ ಹದಿನೇಳು ಸಾವಿರದವರೆಗೆ ರೇಟ್ ನಡೆದಿದೆ. ಇವೆಲ್ಲ ಡಬಲ್ ಫೈವ್ ತ್ರೀ ಒನ್ನ ಇಂಪ್ರೂವ್ ವೆರೈಟಿಗಳು. ಯಾವಾಗ double five three one rate ಹೆಚ್ಚಾಗ್ತತೋ ಆಗ ಮಾತ್ರ ಈ ವೆರೈಟಿಗಳ ರೇಟ್ ಕೂಡ ಹೆಚ್ಚಾಗ್ತತೆ. ಗುಂಟೂರು ಮೆಣಸಿನಕಾಯಿ ಹದಿನಾಲ್ಕು ಸಾವಿರದಿಂದ ಹದಿನೆಂಟು ಸಾವಿರದವರೆಗೆ ರೇಟ್ ನಡೆದಿದೆ. ಕಡಿಮೆ ಅಂದರೆ ಹದಿನಾಲ್ಕು ಸಾವಿರ, ಹೈಯೆಸ್ಟು ಹದಿನೆಂಟು ಸಾವಿರದವರೆಗೆ ರೇಟ್ ಆಗಿದೆ. ಫ್ರೆಂಡ್ಸ್, ಇಂದಿನ ಮಾರುಕಟ್ಟೆಗೂ ಈ ಮಾರುಕಟ್ಟೆಗೂ ಬೆಲೆಗಳಲ್ಲಿ ಎಲ್ಲಿ ಕೂಡ ಇಳಿಕೆ ಕಂಡಿಲ್ಲ. ಫ್ರೆಂಡ್ಸ್, ಈ ವಿಡಿಯೋ ಏನಾದರೂ ನಿಮ್ಗೆ ಇಷ್ಟವಾದರೆ ಒಂದು ಲೈಕ್ ಮಾಡಿ ಮತ್ತು ಪ್ರತಿ byadgi ಮಾರುಕಟ್ಟೆಯ ಮೆಣಸಿನಕಾಯಿ ಬೆಲೆಗಳ ಇನ್ಫಾರ್ಮೇಷನ್ ನಿಮಗೆ ತಿಳಿಸ್ತೀನಿ. ಅದಕ್ಕಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಕ್ಲಿಕ್ ಮಾಡಿ, ಹಾಗೆ ಲೈಕ್ ಮಾಡಿ ಮತ್ತು ಶೇರ್ ಮಾಡೋದನ್ನು ಮರಿಬೇಡಿ.